ನಮಸ್ಕಾರ ಎಲ್ಲರಿಗೂ. IPL 2026 RCB ಇಂದ ಇಬ್ಬರು ಹೊರಗೆ, Dream 11 out, BCCIಗೆ ಎಷ್ಟು ಲಾಭ, ಎಷ್ಟು ನಷ್ಟ, ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. IPL ಹೊಸ ನಿಯಮ, RCB ಈ ಇಬ್ಬರನ್ನು ಬಿಡುಗಡೆ ಮಾಡಲೇಬೇಕು. ವೀಕ್ಷಕರೇ, ಈ ಬಾರಿಯ IPLನಲ್ಲಿ RCB ಪರ 22 ಆಟಗಾರರು ಕಾಣಿಸಿಕೊಂಡಿದ್ದರು. ಈ 22 ಆಟಗಾರರಲ್ಲಿ ಬಹುತೇಕ ಪ್ಲೇಯರ್ಸ್ ಮುಂದಿನ ಸೀಸನ್ನಲ್ಲೂ ಮುಂದುವರಿಯುವ ಸಾಧ್ಯತೆ ಇದೆ. ಏಕೆಂದರೆ ಈ ಬಾರಿ RCB ಪರ ಕಣಕ್ಕಿಳಿದ ಬಹುತೇಕ ಆಟಗಾರರು ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹೀಗಾಗಿ IPL 2026ರ ಮಿನಿ ಹರಾಜಿಗೂ ಮುನ್ನ RCB ಕೆಲವೇ ಕೆಲವು ಆಟಗಾರರನ್ನ ಮಾತ್ರ ರಿಲೀಸ್ ಮಾಡಲಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ 18ರ ಚಾಂಪಿಯನ್ ಪಟ್ಟ ಅಲಂಕರಿಸಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮುಂದಿನ ಸೀಸನ್ಗೂ ಮುನ್ನ ಬಹುತೇಕ ಆಟಗಾರರನ್ನು ತಂಡದಲ್ಲೇ ಉಳಿಸಿಕೊಳ್ಳುವುದು ಖಚಿತ. ಇದಾಗ್ಯೂ RCB ತಂಡಕ್ಕೆ ಇಬ್ಬರು ಆಟಗಾರರು ರಿಟೈನ್ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ವೀಕ್ಷಕರೇ, IPL ಹೊಸ ನಿಯಮದ ಪ್ರಕಾರ ಬದಲಿ ಆಟಗಾರನಾಗಿ ಬಂದ ಪ್ಲೇಯರ್ಸ್ನನ್ನ ಮುಂದಿನ ಸೀಸನ್ಗೆ ರಿಟೈನ್ ಮಾಡಿಕೊಳ್ಳಬಹುದು. ಆದರೆ ತಾತ್ಕಾಲಿಕ ಬದಲಿಯಾಗಿ ಆಯ್ಕೆಯಾದ ಆಟಗಾರನನ್ನು ತಂಡದಲ್ಲಿ ಉಳಿಸಿಕೊಳ್ಳಲು ಅವಕಾಶವಿರುವುದಿಲ್ಲ. RCB ತಂಡಕ್ಕೆ ತಾತ್ಕಾಲಿಕ ಬದಲಿಯಾಗಿ ಇಬ್ಬರು ಆಟಗಾರರು ಎಂಟ್ರಿ ಕೊಟ್ಟಿದ್ದರು. ಭಾರತ ಪಾಕ್ ಯುದ್ಧ ಭೀತಿ ಹಿನ್ನೆಲೆ IPL 2025ನ್ನು ಕೆಲವು ವಾರ ಮುಂದೂಡಲಾಗಿತ್ತು. ಹೀಗಾಗಿ ಅಂತಿಮ ಪಂದ್ಯಗಳಿಗೆ ಜೇಕಬ್ ಬೆಥೆಲ್ ಮತ್ತು ಲುಂಗಿ ಎನ್ಗಿಡಿ ಲಭ್ಯರಾಗಿದ್ದರು. ಇದೇ ವೇಳೆ RCB ಇಬ್ಬರನ್ನು ತಾತ್ಕಾಲಿಕ ಬದಲಿಯಾಗಿ ಆಯ್ಕೆ ಮಾಡಿಕೊಂಡಿದ್ದರು. ಹಾಗಾದರೆ RCB ಪರ ಕಣಕ್ಕೆ ಇಳಿದ ಆ ಇಬ್ಬರು ತಾತ್ಕಾಲಿಕ ಆಟಗಾರರು ಯಾರೆಂದರೆ, ಮೊದಲನೇದಾಗಿ ಬ್ಲೆಸ್ಸಿಂಗ್ ಮುಜರ್ಬಾನಿ. IPL ಕೊನೆಯ ಎರಡು ಪಂದ್ಯಗಳ ವೇಳೆ RCB ತಂಡದಲ್ಲಿ ಕಾಣಿಸಿಕೊಂಡ ಜಿಂಬಾಬ್ವೆ ವೇಗಿ ಬ್ಲೆಸ್ಸಿಂಗ್ ಮುಜರ್ಬಾನಿಯನ್ನ ಸಹ ಕೈ ಬಿಡಲಿದ್ದಾರೆ. ಏಕೆಂದರೆ ಮುಜರ್ಬಾನಿ ಅವರನ್ನ ತಾತ್ಕಾಲಿಕ ಬದಲಿ ಆಟಗಾರನಾಗಿ ಆಯ್ಕೆ ಮಾಡಲಾಗಿದೆ. ಹೀಗಾಗಿ ಅವರನ್ನ ರಿಟೈನ್ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇನ್ನು ಎರಡನೆಯದಾಗಿ ನ್ಯೂಜಿಲೆಂಡಿನ ಓಪನರ್ ಬ್ಯಾಟ್ಸ್ಮನ್ ಆದ Tim ಶೆಫರ್ಟ್. ಇನ್ನು ಜೇಕಬ್ ಬೆಥೆಲ್ ತವರಿಗೆ ಹಿಂದಿರುಗಿದ ಕಾರಣ RCB ನ್ಯೂಜಿಲೆಂಡ್ನ ವಿಕೆಟ್ ಕೀಪರ್ ಟಿಮ್ ಸೈಫರ್ಟ್ ಅವರನ್ನ ಬದಲಿಯಾಗಿ ಆಯ್ಕೆ ಮಾಡಿಕೊಂಡಿತ್ತು. ಆದರೆ ತಾತ್ಕಾಲಿಕ ಬದಲಿ ಆಟಗಾರನಾಗಿ ಆಯ್ಕೆಯಾಗಿರುವ ಸೈಫರ್ಟ್ ಅವರನ್ನ ತಂಡದಲ್ಲಿ ಉಳಿಸಿಕೊಳ್ಳುವಂತಿಲ್ಲ. ಹೀಗಾಗಿ ಮುಂದಿನ ಸೀಸನ್ಗಳಿಗಾಗಿ RCB blessing ಮುಜರ್ಬಾನಿ ಹಾಗೂ ಟಿಮ್ ಸೈಫರ್ಟ್ ಅವರನ್ನ ರಿಟೈನ್ ಮಾಡಿಕೊಳ್ಳಲು ಅವಕಾಶ ಇರುವುದಿಲ್ಲ.
ವೀಕ್ಷಕರೇ, ಇನ್ನು ಬ್ಲೆಸ್ಸಿಂಗ್ ಮುಜರ್ಬಾನಿ ಮತ್ತು Tim ಶೆಫರ್ಟ್ ಅವರು RCB ತಂಡದಿಂದ ಹೊರಗೆ ಹೋಗುವುದು ಕನ್ಫರ್ಮ್. ಯಾಕೆಂದರೆ ಈ ಇಬ್ಬರು ತಾತ್ಕಾಲಿಕ ಆಟಗಾರರ ಆಗಿರುವುದರಿಂದ ಹೀಗಾಗಿ ಇವರು ಆಕ್ಷನ್ಗೆ ಇಲ್ಲಿ ಬರ್ತಾರೆ. ಬಟ್ ಹೀಗಾಗಿ ಯಾರು ಆಕ್ಷನ್ ಅಲ್ಲಿ ಈ ಇಬ್ಬರನ್ನು ಪಿಕ್ ಮಾಡ್ತಾರೆ ಅಂತ ಕಾದು ನೋಡಬೇಕು. Dream 11 out, BCCIಗೆ ಎಷ್ಟು ಲಾಭ, ಎಷ್ಟು ನಷ್ಟ? ಇನ್ನು ಮುಂದೆ ಭಾರತೀಯ ಕ್ರಿಕೆಟ್ ತಂಡದ ಪ್ರಾಯೋಜಕತ್ವವನ್ನು ವಹಿಸಲು ತನ್ನಿಂದ ಸಾಧ್ಯವಾಗದು ಎಂಬುದಾಗಿ Dream 11 ತಿಳಿಸಿದ್ದು, ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಂದರೆ bcci ಕೂಡ ನೂತನ ಟೈಟಲ್ ಪ್ರಾಯೋಜಕರಾಗಿ ಹುಡುಕಾಟ ಆರಂಭಿಸಿದೆ. ನೈಜ ಹಣವಿಟ್ಟು ಆಡುವ ಆನ್ಲೈನ್ ಗೇಮ್ಸ್ಗಳನ್ನು ಕಾನೂನು ಬಾಹಿರಗೊಳಿಸುವ ಮಸೂದೆಯನ್ನು ಸಂಸತ್ತು ಅಂಗೀಕರಿಸಿದ ದಿನಗಳ ಬಳಿಕ ಈ ಬೆಳವಣಿಗೆ ನಡೆದಿದೆ. ಆನ್ಲೈನ್ ಗೇಮ್ ಕ್ಷೇತ್ರದಲ್ಲಿ Dream 11 ಪ್ರಮುಖ ಭಾಗಿದಾರ ಕಂಪನಿಯಾಗಿದೆ. ಅದು ಕ್ರೀಡಾ ಪ್ರವಾಸೋದ್ಯಮದಿಂದ ಹಿಡಿದು ಆನ್ಲೈನ್ ಸ್ಟ್ರೀಮಿಂಗ್ ಆ್ಯಪ್ಗಳವರೆಗೆ ವಿವಿಧ ಶಾಖೆಗಳನ್ನು ಕೂಡ ಹೊಂದಿತ್ತು. 2 ವಾರಗಳಲ್ಲಿ ಏಷ್ಯಾ ಕಪ್ ಮತ್ತು ಒಂದು ತಿಂಗಳಲ್ಲಿ ಮಹಿಳೆಯರ ಏಕದಿನ ವಿಶ್ವಕಪ್ ನಡೆಯಲಿದ್ದು, ಹೆಸರು ಅಂದರೆ ಟೈಟಲ್ ಪ್ರಾಯೋಜಕರಾಗಿ ಶೀಘ್ರವೇ ನೂತನ ಟೆಂಡರ್ಗಳನ್ನು ಕರೆಯಲು bcci ಕೂಡ ತೀರ್ಮಾನಿಸಿತು. Dream 11 ಪ್ರತಿನಿಧಿಗಳು ಇತ್ತೀಚೆಗೆ bcci ಕಚೇರಿಗೆ ಬಂದು ಇನ್ನು ಮುಂದೆ ತಂಡಗಳನ್ನು ಪ್ರಾಯೋಜಿಸುವ ಪರಿಸ್ಥಿತಿಯಲ್ಲಿ ಕಂಪನಿ ಇಲ್ಲ ಎಂಬುದಾಗಿ ತಿಳಿಸಿದರು. ಏಷ್ಯಾ ಕಪ್ ಇನ್ನು ಹೆಚ್ಚೇನು ಸಮಯ ಉಳಿದಿಲ್ಲ, ಆದರೂ ನಾವು ಆಯ್ಕೆಗಳನ್ನು ಪರಿಶೀಲಿಸುತ್ತಿದ್ದೇವೆ. ಇದು ಏನಪ್ಪಾ ಅಂದರೆ bcci ಹೇಳಿತು. The Dream 11 Team India ಪ್ರಾಯೋಜಕತ್ವದಿಂದ ನಿರ್ಗಮಿಸಿದರು ಅದು BCCIಗೆ ಯಾವುದೇ ದಂಡವನ್ನು ಕೂಡ ಪಾವತಿಸಬೇಕಾಗಿಲ್ಲ. ಯಾಕೆಂದರೆ ಸರ್ಕಾರ ತರಬಹುದಾದ ಯಾವುದೇ ಕಾನೂನು ಪ್ರಾಯೋಜಕರ ಪ್ರಾಥಮಿಕ ಉದ್ಯಮಕ್ಕೆ ಹಾನಿ ಮಾಡದೆ ಅದು BCCIಗೆ ಏನನ್ನೂ ಕೊಡಬೇಕಾಗಿಲ್ಲ ಎನ್ನುವ ಷರತ್ತು ಕೂಡ ಗುತ್ತಿಗೆಯಲ್ಲಿತ್ತು. ಇನ್ನು Dream 11 ಕೂಡ 2023ರಿಂದ ಟೀಮ್ ಇಂಡಿಯಾದ ಪ್ರಾಯೋಜಕರಾಗಿ ಕಾರ್ಯನಿರ್ವಹಿಸಿತ್ತು. BCCIಗೆ ಎಷ್ಟು ನಷ್ಟ? Dream 11 ಕಂಪನಿಯು 2023ರಿಂದ 26ರ ಅವಧಿ ಹೆಸರು ಪ್ರಾಯೋಜಕ ಗುತ್ತಿಗೆಯಡಿಯಲ್ಲಿ bcci 358 ಕೋಟಿ ರೂಪಾಯಿ ಪಾವತಿಸಬೇಕಾಗುತ್ತದೆ. ಅಧಿಕೃತ IPL ಭಾಗಿದಾರ ಕಂಪನಿ ಮೈ 11 ಸರ್ಕಲ್ ಕೂಡ 2024ರ ಫೆಬ್ರವರಿಯಲ್ಲಿ ಅಂದರೆ 2028ರವರೆಗೆ ಗುತ್ತಿಗೆಗೆ ಸಹಿ ಹಾಕಿದ್ದು 625 ಕೋಟಿ ರೂಪಾಯಿ ಪಾವತಿಸುವ ವಾಗ್ದಾನ ಮಾಡಿದೆ. Dream 11 ಭಾರತದ ಅತಿದೊಡ್ಡ ಜಾಹೀರಾತು ಆಗಿದೆ. ಅದರ ಮಾತೃ ಸಂಸ್ಥೆ ಡ್ರೀಮ್ ಸ್ಪೋರ್ಟ್ಸ್ ಹಣಕಾಸು ವರ್ಷ 2023ರಲ್ಲಿ ಜಾಹೀರಾತುಗಳು ಮತ್ತು ಪ್ರಚಾರಕ್ಕಾಗಿ 2964 ಕೋಟಿ ರೂಪಾಯಿ ಹಣ ಕೂಡ ವೆಚ್ಚ ಮಾಡಿದೆ. ಇದು ಹಿಂದಿನ ವರ್ಷಕ್ಕಿಂತ 37% ಹೆಚ್ಚಳವಾಗಿದೆ.
ವೀಕ್ಷಕರೇ, ಫ್ಯಾಂಟಸಿ ಕ್ರೀಡಾ ವೇದಿಕೆಗಳು, ಮಾರುಕಟ್ಟೆ ಚಟುವಟಿಕೆಗಳು ಮತ್ತು ಜಾಹೀರಾತುಗಾಗಿ ಪ್ರತಿ ವರ್ಷ ಒಟ್ಟು 5,000 ಕೋಟಿ ರೂಪಾಯಿಗಳು ಅಧಿಕ ಹಣವನ್ನು ಖರ್ಚು ಮಾಡಿವೆ ಎನ್ನಲಾಗಿದೆ. 2022-23ರ ಸಾಲಿನಲ್ಲಿ ಜಾಹೀರಾತುಗಳಿಗಾಗಿ Dream 11 ಕಂಪನಿಯು 2,964 ಕೋಟಿ ರೂಪಾಯಿ ಖರ್ಚು ಮಾಡಿದರೆ, ಇನ್ನು ಮೈ 11 ಸರ್ಕಲ್ ಕೂಡ ಇಲ್ಲಿ ರಮ್ಮಿ ಸರ್ಕಲ್ನ ಮಾತೃ ಕಂಪನಿ ಗೇಮ್ಸ್ 24x7 1,421 ಕೋಟಿ ರೂಪಾಯಿ ಕೂಡ ವೆಚ್ಚ ಮಾಡಿದೆ. ಸದ್ಯಕ್ಕೆ Dream 11 ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಪ್ರಾಯೋಜಕತ್ವದಿಂದ ನಿರ್ಗಮನ ಮಾಡಿದ್ದು bcciಗೆ ಯಾವುದೇ ಹಾನಿಯಾಗಿಲ್ಲ. ಬಟ್ ಈ Dream 11 ಹೋದ ನಂತರ ಈಗ ಟೊಯೋಟಾ ಕಂಪನಿ ನಮ್ಮ ಮುಂದಿನ the dream team ಇಂಡಿಯಾಗೆ ಜರ್ಸಿ ಸ್ಪಾನ್ಸರ್ ಆಗುವ ಸಾಧ್ಯತೆ ಕೂಡ ಎದ್ದು ಕಾಣ್ತಿದೆ. ಬಟ್ ಟೊಯೋಟಾ ಕಂಪನಿ ಮೇಲೆ ಸಾಕಷ್ಟು ಭರವಸೆಯನ್ನು ಕೂಡ ಇಲ್ಲಿ ಹೊಂದಿದ್ದಾರೆ. ಬಟ್ ಇತ್ತೀಚೆಗೆ ಗ್ಯಾಂಬ್ಲಿಂಗ್ ಅಪ್ಲಿಕೇಶನ್ಗಳನ್ನು ಕೂಡ ಇಲ್ಲಿ ಕೇಂದ್ರ ಸರ್ಕಾರ ತೆಗೆದುಹಾಕಿತ್ತು. ಹೀಗಾಗಿ Dream 11 ಹೋಗಿ ಈಗ ಟೊಯೋಟಾ ಮೇಲೆ ಹೆಚ್ಚಿನ ಭರವಸೆ ಮೂಡಿಸುತ್ತಾ ಅಂತ ಕಾದುನೋಡೋಣ. IPLಗೆ ಗುಡ್ ಬೈ ಹೇಳಿದ CSKಯ ಸ್ಟಾರ್ ಆಲ್ರೌಂಡರ್ ರವಿಚಂದ್ರನ್ ಅಶ್ವಿನ್. ಇತ್ತೀಚೆಗೆ ಸುದ್ದಿಯಲ್ಲಿರುವ ಅಶ್ವಿನ್ ಅವರು ಚೆನ್ನೈ ತಂಡವನ್ನು ಬಿಡುವುದಾಗಿ ತಾವೇ ಸ್ವತಃ ಹೇಳಿಕೊಂಡಿದ್ದರು. ಈ ಬಳಿಕ ಅಲ್ಲಿ ಸ್ವಲ್ಪ ಗೊಂದಲಗಳು ಕೂಡ ಏರ್ಪಟ್ಟಿತ್ತು. ಹೀಗಾಗಿ ಈಗ ಅಶ್ವಿನ್ ಅವರು ಈ ಒಂದು ನಿರ್ಧಾರ ಮಾಡಿ ಈಗ IPLಗೆ ನಾನು ನಿವೃತ್ತಿ ಹೇಳ್ತೇನೆ ಅಂತ ಹೇಳಿದ್ರು. ಬಟ್ ಈಗ ರವಿಚಂದ್ರನ್ ಅಶ್ವಿನ್ ಅವರು ಈ ಒಂದು IPLಗೆ ವಿದಾಯ ಹೇಳಿದ್ದಾರೆ. ಇವರ ಒಂದು IPL career ನೋಡ್ತಾ ಹೋದ್ರೆ 5 ತಂಡದ ಪರ ಇವರು IPL ಅಲ್ಲಿ ಆಡಿದ್ರು. CSK, Delhi Capitals, Punjab Kings, ಇನ್ನು ರಾಜಸ್ಥಾನ್ ರಾಯಲ್ಸ್ ತಂಡದ ಪರ ಇವರು ಆಡಿದ್ರು. ಬಟ್ ಇಲ್ಲಿ ಒಟ್ಟಾರೆಯಾಗಿ 221 ಪಂದ್ಯ ಆಡಿರುವ ಅಶ್ವಿನ್ ಅವರ ಬೌಲಿಂಗ್ ನೋಡ್ತಾ ಹೋದ್ರೆ 217 ಇನ್ನಿಂಗ್ಸ್ನಲ್ಲಿ ಬೌಲ್ ಮಾಡಿದ್ದಾರೆ. 4710 ಬೌಲಿಂಗ್ ಮಾಡಿರುವ ಇವರು 5652 ರನ್ ಬಿಟ್ಟುಕೊಟ್ಟು 187 ವಿಕೆಟ್ ಪಡೆದಿದ್ದಾರೆ. ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ ನೋಡ್ತಾ ಹೋದ್ರೆ 34ಕ್ಕೆ 4 ವಿಕೆಟ್ ಪಡೆದರು. ಇದ್ರ ಬೆಸ್ಟ್ ಬೌಲಿಂಗ್ ಪರ್ ಮ್ಯಾಚ್ ನೋಡ್ತಾ ಹೋದ್ರೆ 34ಕ್ಕೆ 4 ವಿಕೆಟ್ ಪಡೆದಿದ್ದು. ಆದರೆ ಎವರೇಜ್ 30 ಇದೆ, ಎಕಾನಮಿ 7.20 ಆದರೆ ಸ್ಟ್ರೈಕ್ ರೇಟ್ 25.1 ಆಗಿದೆ. ಇನ್ನು 4 ವಿಕೆಟ್ ಹೋಲ್ ಅನ್ನ ಇವರು ಒಂದು ಸಲ ಪಡೆದಿದ್ದಾರೆ. ಚಾಂಪಿಯನ್ಸ್ ಲೀಗ್ T20 CSK ಪರ ಇವರು 24 ಪಂದ್ಯ ಆಡಿದ್ದು. ಇಲ್ಲಿ 536 ಬಾಲ್ ಹಾಕಿ 665 ರನ್ ಬಿಟ್ಟುಕೊಟ್ಟು 30 ವಿಕೆಟ್ ಪಡೆದರು. 8 ರನ್ಗೆ 4 ವಿಕೆಟ್ ಪಡೆದಿದ್ದು ಬೆಸ್ಟ್ ಬೌಲಿಂಗ್ ಪರ್ ಇನ್ನಿಂಗ್ಸ್ ಆದರೆ 22ರ ಎವರೇಜ್ನಲ್ಲಿ ಇವರು 7.44 ಎಕಾನಮಿಯಲ್ಲಿ ಬೌಲ್ ಮಾಡಿದ್ದಾರೆ. 17.8 ಸರಾಸರಿ ಆದರೆ ಇನ್ನು 4 ವಿಕೆಟ್ ಅನ್ನ ಒಂದು ಸಲ ಇವರು ಇಲ್ಲಿ ಚಾಂಪಿಯನ್ಸ್ ಲೀಗ್ T20ಯಲ್ಲಿ ಪಡೆದರು. ರವಿಚಂದ್ರನ್ ಅಶ್ವಿನ್ ಅವರ ಬ್ಯಾಟಿಂಗ್ ನೋಡ್ತಾ ಹೋದರೆ 5 ತಂಡದ ಪರ ಇವರು 221 ಪಂದ್ಯಾಡಿ 98 ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಇನ್ನು 34 ಬಾರಿ not out ಆದರೆ 833 ರನ್ ಹೊಡೆದರು ಇವರು. 50 ಇವರದು ಹೈ ಸ್ಕೋರ್ ಆಗಿದೆ. 13.01 ಎವರೇಜ್ ಆದರೆ ಇನ್ನು 118 ಅವರದು ಸ್ಟ್ರೈಕ್ ರೇಟ್ ಆಗಿದೆ. ಇನ್ನು 50 ಅಂದರೆ ಹಾಫ್ ಸೆಂಚುರಿ ಒಂದು ಸಲ ಬಾರಿಸಿದರೆ 64 ಫೋರ್, 29 ಸಿಕ್ಸ್ ಬಾರಿಸಿರುವ ಇವರು 52 ಕ್ಯಾಚ್ಗಳನ್ನು ಇಲ್ಲಿ ಹಿಡಿದಿದ್ದಾರೆ. ಚಾಂಪಿಯನ್ಸ್ ಲೀಗ್ T20ಯಲ್ಲಿ ಇವರ ಬ್ಯಾಟಿಂಗ್ ನೋಡ್ತಾ ಹೋದರೆ CSK ಪರ 24 ಪಂದ್ಯದಿಂದ 9 ಇನ್ನಿಂಗ್ಸ್ ಆಡಿರುವ ಇವರು 5 ಬಾರಿ not out ಆಗಿ ಉಳಿದರು. 98 ರನ್ ಹೊಡೆದಿರುವ ಇವರು 46 ಹೈ ಸ್ಕೋರ್ ಆಗಿದೆ. 24 ಎವರೇಜ್ ಆದರೆ ಇಲ್ಲಿ ಯಾವುದೇ ಅರ್ಧ ಶತಕ ಇವರ ಬ್ಯಾಟ್ನಿಂದ ಬಂದಿಲ್ಲ. ಅಂದರೆ 8 ಫೋರ್, 5 ಸಿಕ್ಸರ್ ಸಹಿತ 7 ಕ್ಯಾಚ್ ಹಿಡಿದಿರುವ ಇವರು. ಇಂದಿಗೆ ಅಶ್ವಿನ್ ಅವರು ತಮ್ಮ IPL career ಅನ್ನ ಇಲ್ಲಿ ಎಂಡ್ ಮಾಡಿದ್ದಾರೆ. ಇದು ಏನಪ್ಪಾ ಅಂದ್ರೆ ಅಶ್ವಿನ್ ಅವರು CSK ತಂಡದ ಪರ ಜಾಸ್ತಿ ಪಂದ್ಯ ಆಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.